ಹೊಸಕೋಟೆಯಲ್ಲಿ ಯಶಸ್ವಿಯಾದ ಬಂದ್. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಗಳನ್ನು ಖಂಡಿಸಿ ಮತ್ತು ಎಪಿಎಂಸಿ ಕಾಯ್ದೆ ತಿದ್ದುಪಡಿ ಹಾಗೂ ಭೂ ಕಾಯ್ದೆ ತಿದ್ದುಪಡಿ ನೀತಿಗಳನ್ನು ಖಂಡಿಸಿ ಹಾಗೂ ಕೇಂದ್ರ ಸರ್ಕಾರದ ಸಾರ್ವಜನಿಕ ಸಂಸ್ಥೆಗಳನ್ನು ಖಾಸಗೀಕರಣ ನೀತಿಯನ್ನು ಖಂಡಿಸಿ ಇಂದು ಹೊಸಕೋಟೆಯಲ್ಲಿ ಸಿಐಟಿಯು, ಕರ್ನಾಟಕ ಪ್ರಾಂತ ರೈತ ಸಂಘ, ಹಸಿರು ಸೇನೆ, ಕಾಂಗ್ರೆಸ್ ಪಕ್ಷ ಹಾಗೂ ಇನ್ನಿತರ ಕನ್ನಡ ಪರ ಸಂಘಟನೆಗಳು, ಕರ್ನಾಟಕ ಹಾಲುಮತ ಮಹಾಸಭಾ, ಕನ್ನಡ ರಣಧೀರರ ಪಡೆ ಇನ್ನಿತರ ಎಲ್ಲ ಒಕ್ಕೂಟಗಳು ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದವು. ನಗರದ ಅಯ್ಯಪ್ಪ ಸ್ವಾಮಿ ದೇವಾಲಯದ ಮುಂಭಾಗದಿಂದ ಹೊರಟ ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಕೋರ್ಟ್ ವೃತ್ತದಿಂದ ಜೆಸಿ ಸರ್ಕಲ್ ಮಾರ್ಗವಾಗಿ ಮಾರ್ಕೆಟ್ ರಸ್ತೆಯಲ್ಲಿ ಮೆರವಣಿಗೆಯನ್ನು ಮಾಡಿ ಪ್ರತಿಭಟನೆಯನ್ನು ನಡೆಸಿ ಮಾನ್ಯ ತಹಶೀಲ್ದಾರರ ಮುಖಾಂತರವಾಗಿ ಕೇಂದ್ರ ಸರ್ಕಾರಕ್ಕೆ, ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿ ರೈತ ವಿರೋಧಿ ಕಾನೂನುಗಳನ್ನು ಕೈಬಿಡುವಂತೆ ಒತ್ತಾಯ ಮಾಡಿದರು. ಇನ್ನು ನಗರದ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿಲ್ಲಿಸಿ ಕೆಲ ಕಾಲ ಪ್ರತಿಭಟನೆಯನ್ನು ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಿಐಟಿಯು ತಾಲೂಕು ಅಧ್ಯಕ್ಷರಾದ ಹರೀಂದ್ರರವರು, ಕರ್ನಾಟಕ ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ತಾರಾ ವೆಂಕಟೇಶ್ ರವರು ಮತ್ತು ಬ್ಲಾಕ್ ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ನಾರಾಯಣರವರು ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಕೆಂಚೇಗೌಡರು ಇನ್ನಿತರರು ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತ ವಿರೋಧಿ ನೀತಿಗಳನ್ನು ಕೈಬಿಡುವವರೆಗೂ ಹೋರಾಟವನ್ನು ನಿಲ್ಲಿಸುವುದಿಲ್ಲ, ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನು ನಡೆಸುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಇವತ್ತು ರೈತರು ತಾನು ಬೆಳೆದಂತ ಒಂದು ಬೆಳೆಗಳಿಗೆ ಬೆಲೆ ಸಿಗ್ತಾ ಇಲ್ಲ. ಇವತ್ತು ನಮ್ಮ ಹಿರಿಯರು ಹೇಳ್ತಾ ಇದ್ರು, ಇವತ್ತು ಒಂದು ನಮ್ಮ ಕೃಷಿಯನ್ನ ಯಾವ ಮಟ್ಟಕ್ಕೆ ನೀವು ತೆಗೆದುಕೊಂಡು ಹೋಗಿದ್ದೀರಿ ಅಂತಂದ್ರೆ, ಇವತ್ತು ಕೃಷಿಕ ತಾನು ಹಾಕಿದಂತ ಒಂದು ಬಂಡವಾಳ ಮತ್ತೆ ಮನೆ ಬರ್ತದೋ ಎನ್ನುವಂತ ಒಂದು ಆತಂಕದ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಒಬ್ಬ ರೈತ ಒಂದು ತೋಟದಲ್ಲಿ ಬೆಳೆ ಹಾಕ್ಬೇಕು ಅಂದ್ರೆ ತನ್ನ ಹೆಂಡತಿ ಮಕ್ಕಳ ಮೇಲಿರುವಂತ ಎಲ್ಲ ಒಡವೆಗಳನ್ನು ಇವತ್ತು ಅಡ ಇಟ್ಟಿರ್ತಾನೆ. ಅಡ ಇಟ್ಟು ಇವತ್ತು ಬೆಳೆ ಹಾಕ್ತಾನೆ. ಆದ್ರೆ ಬೆಳೆಯಿಂದ ಮತ್ತೆ ನಮ್ಗೆ ದುಡ್ಡು ವಾಪಸ್ ಬರುತ್ತಾ ಅನ್ನುವಂತ ಒಂದು ಜಾತಕ ಪಕ್ಷಿ ತರ ಇವತ್ತು ರೈತರು ಕಾಯ್ತಾ ಕೂರ್ತಾ ಇದ್ದಾರೆ. ಇವತ್ತು ದೇಶದ ಪ್ರಪಂಚದ ಪ್ರತಿಯೊಬ್ಬ ವ್ಯಕ್ತಿ ಸಹ ರೈತರು ಬೆಳೆದಂತಹ ದವಸ ಧಾನ್ಯನೇ ತಿಂತಾ ಇದ್ದಾರೆ. ಆದ್ರೆ ಯಾರು ಕೈಗಾರಿಕೆಗಳು, ಏನು ಬಂಡವಾಳಶಾಹಿಗಳು ಏನಿದ್ದಾರೆ, ಅವ್ರು ಬೆಳೆದಂತ ನಾವೇನು ತಿಂತಾ ಇಲ್ಲ. ಆದ್ರೆ ನಾವು ಬೆಳೆದಂತದನ್ನ ತಿಂದು ಇವತ್ತು ಅವರು ರಾಜ್ಯ ದರ್ಬಾರವನ್ನ ಮಾಡ್ತಾ ಇದ್ದಾರೆ. ಇಂತಹ ಒಂದು ರೈತರು ಇವತ್ತು ಏನು ದೇಶದ ಬೆನ್ನೆಲುಬು ಅಂತ ನಾವು ಹೇಳ್ತೀವಿ. ಈ ಒಂದು ರೈತರಿಗೆ ಇವತ್ತು ಈ ಒಂದು ಬಿಜೆಪಿ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಮಾನ್ಯತೆ ಇಲ್ಲ. ರೈತರು ಕೇವಲ ಪ್ರಾಣಿಗಳ ತರ ಇವತ್ತು ನಡ್ಸ್ಕೊಂತ ಇದ್ದಾರೆ. ಹನ್ನೆರಡು ಹದಿಮೂರು ದಿನಗಳಿಂದ ದೇಶದ ರಾಜಧಾನಿಯಲ್ಲಿ ಇವತ್ತು ಹಗಲು ರಾತ್ರಿ ಮಳೆ ಗಾಳಿ ಲೆಕ್ಕಿಸದೆ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಂತಹ ಒಂದು ಕೋಟ್ಯಾಂತರ ರೈತರ ಒಂದು ಗೋಳನ್ನ ನೀವು ನೋಡಿ ನಿಮ್ಮ ಅರಮನೆಗಳಲ್ಲಿ ಸುಖವಾಗಿ ನಿದ್ದೆ ಮಾಡ್ತೀರಾ. ನೀವು ನಾಚಿಕೆ ಆಗಬೇಕು.
ಇವತ್ತು ನಾವು ನಮ್ಮ ರೈತರು ಕೇಳ್ತಾ ಇದ್ದೀವಿ, ನಮ್ಮ ಹಕ್ಕನ್ನು ನಮಗೆ ಕೊಡಿ, ನನ್ನ ಭೂಮಿಯನ್ನು ನಮಗೆ ಉಳಿಸ್ಕೊಡಿ, ನಾನು ಬೆಳೆದಂತ ಭೂಮಿಯ ಒಂದು ಬೆಲೆಯನ್ನು ಕಟ್ಟಿಕೊಡಿ ಅಂತ ಇವತ್ತು ನಾವು ಅನೇಕ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ರೈತರು ಕೇವಲ ನಮಗೆ ಓಟ್ ಹಾಕುವಂತ ವ್ಯಕ್ತಿಗಳು, ಓಟ್ ಹಾಕುವಂತ ಮಿಷನ್ ಅಂತ ತಿಳ್ಕೊಂಡು ಇವತ್ತು ನೀವು ನಮ್ಮ ರೈತರನ್ನ ಗೋಳಾಡ್ತಾ ಇದ್ದೀರಾ. ಖಂಡಿತ ಇವತ್ತು ರೈತರು ಜಾಗೃತಿ ಆಗಿದ್ದಾರೆ. ರೈತರು ತನ್ನದೇ ಆದಂತ ಒಂದು ಶಕ್ತಿಯಿಂದ ಇವತ್ತು ಹೋರಾಟಕ್ಕೆ ನಿಂತಿದ್ದಾರೆ. ಯಾವುದೇ ಪಕ್ಷಗಳ ಬೆಂಬಲದಿಂದ ಇವತ್ತು ರೈತರು ಕೆಂಪು ಕೋಟೆಯಲ್ಲಿ ಹಸಿರು ಧ್ವಜವನ್ನು ಹಾರಾಟ ಮಾಡ್ತಾ ಇಲ್ಲ. ಯಾವ ಒಂದು ಪಕ್ಷದ ಸಹಾಯವನ್ನು ಇವತ್ತು ರೈತರು ತಗೊಂಡಿಲ್ಲ. ಇವತ್ತು ರೈತರು ತನ್ನ ನೋವನ್ನ, ತನ್ನ ಕಷ್ಟವನ್ನ, ತನ್ನ ಅಪಮಾನವನ್ನ, ತನ್ನ ಅವಮಾನವನ್ನ ಇವತ್ತು ಸ್ಫೋಟ ಆಗಿದೆ. ಈ ಒಂದು ಸ್ಫೋಟಕ್ಕೆ ನೀವು ಸರಿಯಾಗಿ ಸ್ಪಂದಿಸಬೇಕು. ರೈತರಿಗೆ ಬೇಕಾದಂತಹ ಅವರ ಕೋರಿಕೆಗಳನ್ನ ನೀವು ಈಡೇರಿಸಲೇಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳುತ್ತಾ, ಈ ಒಂದು ಬಿಜೆಪಿ ಸರ್ಕಾರಕ್ಕೆ ಈಗಲೂ ಅವಕಾಶ ಇದೆ. ಈಗಲೂ ರೈತರ ಜೊತೆಯಲ್ಲಿ ಮಾತಾಡಿ, ಈಗಲೂ ರೈತರಿಗೆ ಬೇಕಾದಂತಹ ಒಂದು ಕಾನೂನುಗಳನ್ನ ರೂಪಿಸಿ ಅಂತ ಹೇಳುತ್ತಾ ನನ್ನ.
ಮೋದಿ ಅವರೇ, ನೀವು ರೈತರ ವಿರೋಧಿಯಾಗಿ ಕೆಲಸ ಮಾಡಿದ್ರೆ ನಿಮ್ಮ ಸರ್ಕಾರಗಳು ಧೂಳಿಪಟ ಆಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನೀವು ಇವತ್ತಿನ ದಿವಸ ಹೇಳಬೇಕಾಗಿದೆ. ಈ ರೀತಿ ಎಲ್ಲ ನಾವು ಹೋರಾಟ ಮಾಡಬೇಕಾಗಿದ್ದು, ರಾತ್ರಿ ಹಗಲು ಬೀದಿಗಳಲ್ಲಿ ಅನ್ನ ಮಾಡ್ಕೋಬೇಕಾಗಿದೆ, ಹೊಸಕೋಟೆಯಲ್ಲೂ ಪ್ರಾರಂಭ ಮಾಡಬೇಕಾಗಿದೆ, ಹಳ್ಳಿ ಹಳ್ಳಿಯಲ್ಲೂ ನಾವು ಬರ್ತೀವಿ, ನಿಮ್ಮ ಜೊತೆಗಿರ್ತೀವಿ. ನಾನು ವಕೀಲರಾಗಿ ನಾನು ವೃತ್ತಿ ಬಿಟ್ಟು ನಿಮ್ ಜೊತೆಗೆ ನಿಲ್ತೀನಿ. ನೀವು ತಯಾರಾಗಿ ಈ ಸರ್ಕಾರಗಳನ್ನ ಉರುಳಿಸೋವರೆಗೂ, ರೈತರ ಕಾನೂನುಗಳನ್ನ ಸರಿಯಾಗಿ ಸರಿ ಸರಿ ಮಾಡೋವರೆಗೂ ಕೂಡ ನಾವು ಬಿಡೋದಿಲ್ಲ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ನೀವು ಇಷ್ಟೆಲ್ಲ ಮಾತಾಡ್ತೀರಿ, ಇಷ್ಟೆಲ್ಲ ಕಾನೂನುಗಳನ್ನು ತಂದಿದ್ದೀರಲ್ಲ, ನಾವು ಹೇಳ್ತಾ ಇದ್ದೀನಿ, ಈ ಕಾನೂನುಗಳು ನಿಜಾನೇ ಆದ್ರೆ, ನೀವು ರೈತರ ಪರವಾಗಿರೋದೇ ಆದ್ರೆ, ಪ್ರತಿಯೊಂದು ಬೆಲೆ ಬೆಳೆಯ ಬೆಲೆಯನ್ನು ಫಿಕ್ಸ್ ಮಾಡಿ ಕೊಂಡ್ಕೊಳ್ರಿ, ಅದಕ್ಕಿಂತ ಮೇಲಕ್ಕೆ ಅಂತೇಳಿ ಕಾರ್ಪೊರೇಟ್ ಕಂಪನಿಗಳಿಗೆ. ನೋಡಿ, ರಾಗಿ ಮೂರು ಸಾವಿರ ರೂಪಾಯಿ ಕ್ವಿಂಟಾಲ್, ಇದು ಸರ್ಕಾರದ ಫಿಕ್ಸ್ ಮಾಡಿರ್ತಕ್ಕಂತ ಬೆಲೆ, ಇದರ ಮೇಲೆ ಕೊಂಡ್ಕೋಬೇಕು ಕಾರ್ಪೊರೇಟ್ ಕಂಪನಿಗಳು. ಅದಕ್ಕಿಂತ ಕಡಿಮೆ ಕೊಂಡ್ಕೊಂಡ್ರೆ ನಿಮ್ ಮೇಲೆ ಕೇಸ್ ಹಾಕ್ತೀನಿ ಅಂತಕ್ಕಂಥ ಕಾನೂನು ಮಾಡ್ರಿ. ಅದೇ ರೀತಿ ಟೊಮೊಟೊ ಮೂವತ್ತು ರೂಪಾಯಿ ಕೆಜಿ, ಯಾವುದೇ ಕಂಪನಿ ಈಗ ಕೊಂಡ್ಕೊಳ್ಳಿ. ಅಂಬಾನಿ ಕಂಪನಿಗಳಿದಾವೆ, ಬೇರೆ ಬೇರೆ ಬಿಗ್ ಬಜಾರ್ಗಳಿದ್ದಾವೆ, ಬೇರೆ ಬೇರೆ ಕಂಪನಿಗಳಿದ್ದಾವೆ, ಕೊಂಡ್ಕೊಳ್ರಿ. ಕೊಂಡ್ಕೊಳ್ಳೋದಾದ್ರೆ ಮೂವತ್ತು ರೂಪಾಯಿಗಿಂತ ಕಡಿಮೆ ಕೊಂಡ್ಕೊಂಡ್ರೆ ನಿಮ್ ಮೇಲೆ ಕೇಸ್ ಹಾಕ್ತೀನಿ. ಈ ಕಾನೂನು ಮಾಡ್ರಿ. ನೀವು ರೈತರ ಪರವಾಗಿ ನಿಜವಾಗಿದ್ರೆ ನೀವು ಬೆಲೆ ಫಿಕ್ಸ್ ಮಾಡಿ. ಈ ಕೇರಳ ಸರ್ಕಾರ ಫಿಕ್ಸ್ ಮಾಡಿದೆ. ಕೇರಳದಲ್ಲಿ ಇರ್ತಕ್ಕಂಥ ಎ ಕೆ ಎಸ್ ಬೆಂಬಲ ಕೊಟ್ಟಿರ್ತಕ್ಕಂಥ, ಕಿಸಾನ್ ಸಭಾ ಬೆಂಬಲ ಕೊಟ್ಟಿರ್ತಕ್ಕಂಥ ಸರ್ಕಾರ ಕೇರಳದಲ್ಲಿ ಪ್ರತಿಯೊಂದು ಬೆ ತರಕಾರಿಗೂ ಕೂಡ ರೇಟ್ ಫಿಕ್ಸ್ ಮಾಡಿದೆ. ನೀವು ರೇಟ್ ಫಿಕ್ಸ್ ಮಾಡ್ರಿ, ನಿಮ್ಮ ರೇಟ್ ಫಿಕ್ಸ್ ಮಾಡಿದ್ರೆ ಚ ನಿಮ್ಮನ್ನ ಅರ್ಧ ಗಂಟೆಯಲ್ಲಿ ಇಳಿಸಿ ಬಿಡ್ತಾರೆ ಮೋದಿ ಅವರೇ. ಬಂಡವಾಳಗಾರರು ಅರ್ಧ ಗಂಟೆಯಲ್ಲಿ ಇಳಿಸ್ಬಿಡ್ತಾರೆ ನಿಮ್ಮನ್ನ. ಬಂಡವಾಳಗಾರರ ಕೈಗೊಂಬೆ ನೀವು. ನೀವ್ ಹೇಳ್ತಾ ಇದ್ದೀರಿ ನಾನು ದೇಶಕ್ಕೆ ಮಹಾನ್ ಅಂತ. ದೇಶ ಮಹಾನ್ ಅಲ್ಲ ನೀವು, ಬಂಡವಾಳಗಾರರ ಪರವಾಗಿ ನೀವು ಕೆಲಸ ಮಾಡುವ ಕೂಲಿಕಾರ ನೀನು. ನನಗ್ ಗೊತ್ತಿದೆ ನಿನ್ನ ಏಜೆಂಟರು ಯಾರು ಅಂತ, ನೀನು ಯಾರ ಪರವಾಗಿ ನಿಂತಿದ್ದೀಯ ಅಂತ. ಯಡಿಯೂರಪ್ಪರೇ, ಶಾಲು ಹಾಕೊಂಡು ಬಂದ್ರಿ, ನಾಚಿಕೆ ಆಗ್ಬೇಕು ನೀವು. ರೈತರ ಮೇಲೆ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡಿ ನೀವು ಮೊದಲಿಗೆ ಮುಖ್ಯಮಂತ್ರಿ ಆದ್ರಿ. ಇವತ್ತು ರೈತರನ್ನ ನಿರ್ನಾಮ ಮಾಡೋ ಕಾನೂನುಗಳನ್ನ ಕೇಂದ್ರ ಸರ್ಕಾರ ತರ್ತಾ ಇದ್ರೆ ಅದ್ರ ವಿರುದ್ಧ ವಿರುದ್ಧ ನೀವು ಎದ್ದೇಳೋ ಬದಲು ಅವರಿಗೆ ಪೂರಕವಾದ ಕಾನೂನುಗಳನ್ನು ಮಾಡ್ತಿರಲ್ಲ, ಸರಿನಾ ಅಂತಕ್ಕಂಥ ಪ್ರಶ್ನೆಯನ್ನ ನಾನು ಹೇಳ್ತೀನಿ. ಬಂಧುಗಳೇ, ನಾನು ಹೇಳ್ತಕ್ಕಂಥ ಇಲ್ಲಿನ ನಾಯಕರುಗಳಿಗೆ ಹೇಳ್ತಕ್ಕಂಥ ಮಾತು, ಯಾವುದೇ ಪಕ್ಷದ ನಾಯಕ ಇರಲಿ, ಇವತ್ತಿನ ದಿವಸ ರೈತರ ಸಂಕಷ್ಟದಲ್ಲಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ನೀವು ಇವತ್ತಿನ ದಿವಸ ರೈತ ವಿರೋಧಿ ಕಾನೂನುಗಳನ್ನ ಮಾಡಿಕೊಟ್ಟಿದ್ದಾರೆ. ನೀವು ಬೀದಿಗಿಳೀರಿ, ನೀವು ಬೀದಿಗಿಳೀರಿ, ನಮ್ ಜೊತೆ ಬನ್ನಿ. ನೀವು ನಿಜವಾದ ರೈತರ ಪರವಾಗಿರ್ತಕ್ಕಂಥ ಪ್ರತಿನಿಧಿಗಳಾದ್ರೆ ನಮ್ ಜೊತೆಗೆ ಬನ್ನಿ ಅಂತ ಹೇಳ್ತಾ ಈ ಹೋರಾಟವನ್ನ ದೀರ್ಘ ಹೋರಾಟವಾಗಿ ಮಾಡೋಣ. ರೈತರು ಇವತ್ತಿನ ದಿವಸ ಬೆಂಬಲ ಬೆಲೆ ಸಿಕ್ಕೋವರೆಗೂ, ರೈತರಿಗೆ ಪುಕ್ಕಟೆ ಎಲೆಕ್ಟ್ರಿಸಿಟಿ ಇರೋವರೆಗೂ, ರೈತರಿಗೆ ಎಲ್ಲ ರೀತಿಯ ಹಕ್ಕುಗಳು ಸಿಕ್ಕೋವರೆಗೂ, ರೈತರಿಗೆ ಪ್ರತಿಯೊಬ್ಬ ರೈತರಿಗೆ ಐದು ಎಕರೆ ಭೂಮಿಯನ್ನ ಹಂಚೋವರೆಗೂ ನಾವು ಇವತ್ತಿನ ದಿವಸ ಹೋರಾಟ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ,
ನಾವು ಸಂಪೂರ್ಣವಾದ ಬೆಂಬಲ ಕೊಟ್ಟಿದ್ದೀವಿ ನಾವು ಕಾಂಗ್ರೆಸ್ ಪಕ್ಷದಿಂದ. ನಮ್ಮ ಜಿಲ್ಲಾಧ್ಯಕ್ಷರು ಮುನ್ಸಾಮಣ್ಣ ಅವರು ಆದೇಶದ ಮೇರೆಗೆ, ಡಿ ಕೆ ಶಿವಕುಮಾರ್ ರಾಜ್ಯಾಧ್ಯಕ್ಷರು ಆದೇಶದ ಮೇರೆಗೆ, ನಮ್ಮ ರಾಹುಲ್ ಗಾಂಧಿ ಅವರು ಭಾರತದಾದ್ಯಂತ ನೀವು ಸ ಸಹಕಾರನ ಕೊಡಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಏನು ರವಾನಿಸಿದ್ರು, ಅದರ ಮೇರೆಗೆ ನಾವು ಎಲ್ಲ ರೈತರ ಪರ ಸಂಘಟನೆಗಳಿಗೂ ಮತ್ತು ಇತರೆ ಸಂಘಟನೆಗಳಿಗೂ ನಾವು ಸಹ ನಾವು ಬೆಂಬಲವನ್ನು ಕೊಟ್ಟು ನಾವು ಇವತ್ತು ರೈತರ ಪರ ನಿಂತಿದ್ದೀವಿ ಅಂತೇಳಿ ಒಂದು ಸಂದೇಶವನ್ನು ಕೊಟ್ಟಿರ್ತೇವೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ವರಿ ವರಿಷ್ಠರ ಸೂಚನೆಯಂತೆ ಎಲ್ಲ ಸರ್ಕಾರ ವಿರೋಧಿ ಚಟುವಟಿಕೆಗಳಿಗೆ ನಾವು ನಮ್ಮ ವರಿಷ್ಠರು ಏನು ಹೇಳ್ತಾರೋ ಅದಕ್ಕೆ ನಾವು ತಲೆಬಾಗಿಸಿ ಎಲ್ಲ ರೀತಿಯಾದಂಥ ನಾವು ಒಂದು ಹೋರಾಟಕ್ಕೆ ನಾವು ಮುಂದೆ ನಿಂತಿರ್ತೇವೆ ಅಂತೇಳಿ ಈ ಮೂಲಕ ನಿಮಗೆಲ್ಲ ನಾನು ತಿಳಿಸೋಕ್ಕೆ ಇಷ್ಟಪಡ್ತೇನೆ.
ರೈತ ವಿರೋಧಿ ಕಾನೂನುಗಳನ್ನ ಹಿಂದಕ್ಕೆ ಪಡೀಬೇಕು ಅಂತ ಹೇಳಿ ಇವತ್ತು ಏನು ದಿವಸ ಇಡೀ ಅಖಿಲ ಭಾರತ ಬಂದ್ಗೆ ಕರೆ ಕೊಟ್ಟಿದ್ರು. ಆ ಅಖಿಲ ಭಾರತ ಬಂದ್ಗೆ ಹೊಸಕೋಟೆ ತಾಲೂಕಿನ ರೈತ ಕಾರ್ಮಿಕ ವಿವಿಧ ಸಂಘಟನೆಗಳು ಇವತ್ತಿನ ದಿವಸ ಬೆಂಬಲ ಸೂಚಿಸಿ ಇವತ್ತಿನ ದಿವಸ ಮೆರವಣಿಗೆ ಮುಖಾಂತರ ತಹಸೀಲ್ದಾರರ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಬಂಧುಗಳೇ, ಈ ಮೂರು ಕಾಯ್ದೆಗಳು ಏನಿದಾವೆ, ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಜನವಿರೋಧಿ ಕಾನೂನುಗಳು, ರೈತ ವಿರೋಧಿ ಕಾನೂನುಗಳಾಗಿದ್ದಾವೆ. ಇವುಗಳನ್ನ ಮರಮಾಚಿ ರೈತರ ಪರ ಕಾನೂನುಗಳು ಅಂತಕ್ಕಂಥ ಸುಳ್ಳನ್ನ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರಗಳು ಹೇಳೋಕೊಟ್ಟಿದ್ದಾವೆ. ಇದು ಇವತ್ತಿನ ದಿವಸ ರೈತರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆ ಕಾನೂನುಗಳು ಒಳಗಿರ್ತಕ್ಕಂಥ ಮೂಲ ಅರ್ಥಗಳನ್ನ ತಿಳ್ಕೊಳ್ಬೇಕಾಗಿದೆ. ಇದು ಬಂಡವಾಳಶಾಹಿಗಳ ಪರವಾಗಿರ್ತಕ್ಕಂಥ ಯಾರು ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ, ಈ ತರದ ಅದಾನಿ ಈ ಮತ್ತು ದೊಡ್ಡ ದೊಡ್ಡ ವಿದೇಶಿ ಬಂಡವಾಳಗಾರರ ಕಪಿ ಮುಷ್ಟಿಗೆ ಸಿಕ್ಕಿರ್ತಕ್ಕಂಥ ಕಾನೂನುಗಳಾಗಿದ್ದಾವೆ. ರೈತರು ತಮ್ಮ ಈ ಕಾನೂನುಗಳೇನೋ ಜಾರಿಯಾದರೆ ರೈತರು ತಮ್ಮ ಬದುಕನ್ನ ನಾಶ ಮಾಡ್ಕೊಳ್ತಾರೆ. ರೈತರು ಮುಂದಿನ ದಿನಗಳಲ್ಲಿ ಬೆಳೆ ಬೆಳೆದರೆ ಕಾರ್ಪೊರೇಟ್ ಕಂಪನಿಗಳ ಅವರ ಅಧೀನದಲ್ಲಿ ಇರಬೇಕಾಗ್ತದೆ. ಅವರು ಹೇಳಿದಂತ ರೀತಿಯಲ್ಲಿ ಬೆಲೆ ಕೊಡಬೇಕಾಗ್ತದೆ. ಅವರು ಹೇಳಿದ ರೇಟಿಗೆ ಬೆಲೆ ಕೊಟ್ಟು ಗ್ರಾಹಕ ಅವರ ಹೇಳಿದ ಬೆಲೆಗೆ ಕೊಂಡ್ಕೊಳ್ಬೇಕಾಗ್ತದೆ. ಇದರ ವಿರುದ್ಧ ಮತ್ತು ಇವತ್ತಿನ ದಿವಸ ಯಾರಾದ್ರೂ ಭೂಮಿಯನ್ನ ಎಷ್ಟಾದ್ರೂ ಕೊಂಡ್ಕೊಳ್ಳಿ ಅಂತ ಕೇಳ್ತಕ್ಕಂಥದ್ದು ಏನಿದೆ, ಇದು ಬಂಡವಾಳಗಾರರ ಪರವಾದಂತ ದೊಡ್ಡ ದೊಡ್ಡ ಭೂಮಾಲೀಕರ ಪರವಾದಂತ ಕಾನೂನಾಗಿದೆ. ರೈತರ ಕೈಗೆ ಐದು ಎಕರೆ ಭೂಮಿಯನ್ನ ಪ್ರತಿಯೊಬ್ಬರಿಗೂ ರೈತ ಯಾರು ದುಡಿಮೆ ಮಾಡ್ತಾನೆ ಅವನಿಗೆ ಐದು ಎಕರೆ ಭೂಮಿಯನ್ನ ಹಂಚಬೇಕು. ರೈತರು ಬೆಳೆದಂತ ಬೆಲೆಗೆ ಸ್ವಾಮಿನಾಥನ್ ವರದಿಯನ್ನ ಜಾರಿ ಮಾಡಬೇಕು. ಸ್ವಾಮಿನಾಥನ್ ವರದಿಯಲ್ಲಿ ಏನಿದೆ, ಒಂದು ಸಾವಿರ ರೈತನ ಖರ್ಚಾದ್ರೆ ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡಬೇಕು. ಈ ಕಾಯ್ದೆಗಳನ್ನ ತರುವವರೆಗೂ, ಈ ಕಾನೂನುಗಳನ್ನ ನೀವು ಏನ್ ತಂದಿದ್ದೀರಾ ಕಾನೂನುಗಳನ್ನ ಹಿಂದಕ್ಕೆ ಪಡೆಯುವವರೆಗೂ ಇಡೀ ಭಾರತಾದ್ಯಂತ ರೈತರು ಹೋರಾಟಕ್ಕೆ ಇಳಿತೀವಿ. ಕರ್ನಾಟಕದಲ್ಲೂ ಇಳಿದಿದ್ದಾರೆ, ಹೊಸಕೋಟೆಯಲ್ಲೂ ಸಹ. ಇನ್ನು ಮುಂದೆ ಹಳ್ಳಿ ಹಳ್ಳಿಯಲ್ಲೂ ಕೂಡ ಈ ರೈತರ ಹೋರಾಟದ ಕಿಚ್ಚನ್ನು ಹಂಚುತ್ತೀವಿ. ಆ ಕಿಚ್ಚನ್ನು ಹಚ್ಚಿ ಈ ದೇಶದಲ್ಲಿ ಇವತ್ತೇನ್ ಸರ್ಕಾರಗಳನ್ನು ನೀವು ಮಾಡ್ತಾ ಹೊರಟಿದ್ದೀರಿ, ಬಿಜೆಪಿ ಸರ್ಕಾರಗಳು, ಆ ಬಿಜೆಪಿ ಸರ್ಕಾರಗಳನ್ನ ಉರುಳಿಸೋವರೆಗೂ ಕೂಡ ಈ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.